ಮಲ್ಲಿಕಾರ್ಜುನ್ ಸರ್ ಅವರು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಒಂದು ಹೂಗುಚ್ಛವನ್ನ ನೀಡುವ ಮುಖಾಂತರ ಹಾಗೆ ಶಾಲುವನ್ನ ಹಾಕ್ತಾ ಅವ್ರಿಗೆ ಪ್ರೀತಿಯಿಂದ ಸ್ವಾಗತವನ್ನ ನೀಡ್ತಿದ್ದಾರೆ. ಸ್ವಲ್ಪ ಬೇಗ ಬೇಗ ಬಗ್ಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಕೈ ಬೆರಳು ಹುಷಾರು ಸರ್, ಎಲ್ಲರೂ ಕೈ ಜೋಡಿಸಿ ಸಾಕು. Thank you, thank you sir. ಕಡ್ಡಿ ದೂರ ಹಾಕಿ ಸರ್, ಬಟ್ಟೆ ಇದೆ ದೂರ ಹಾಕಿ ಕಡ್ಡಿನ.
ಬಾಗೇಪಲ್ಲಿಯಲ್ಲಿ ಮಾಡೋ ಉದ್ದೇಶ ಏನಂತಂದ್ರೆ, ಬಾಗೇಪಲ್ಲಿಯಲ್ಲಿ ಮಾಡುವಂತಹ ಉದ್ದೇಶ ಏನಂತಂದ್ರೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಓದಿರುವಂತಹ ಮಕ್ಕಳಿಗೆ ತುಂಬ ಸಹಾಯ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮ ದೊಡ್ಡ ಇಂಟೆನ್ಷನ್ ಇದು. ಇನ್ನೊಂದೇನೆಂದರೆ, ನಮ್ಮ ಫಸ್ಟು ನಮ್ಮ ಕಂಪನಿ ಬಂದ್ಬಿಟ್ಟು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆ, ನಾವೊಂದು ಕೊಡುಗೆ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಇದನ್ನು ಪ್ಲ್ಯಾನ್ ಮಾಡಿ, ಸೊ ಇದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಸೊ ಒಂದು ಏಳು ತಿಂಗಳು ಸತತ ಪ್ರಯತ್ನ ಪಟ್ಟಿದ್ದೀವಿ. ಜಸ್ಟ್ ಫಾರ್ ಓನ್ಲಿ ರಿಜಿಸ್ಟ್ರೇಷನ್ಸ್ಗೆ. ಪ್ರತಿಯೊಂದು ಕಂಪನಿ ಇವಾಗ ನಾವು ಉದ್ಘಾಟನೆ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕೆ ಏಳು ತಿಂಗಳು ನಾವು ಶ್ರಮ ಪಟ್ಟಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ ಇದೆ ನಮ್ಮ ಹತ್ರ. ಸೊ ಇನ್ನು ಮುಂದೆ ಇಂಟೆನ್ಷನ್ ಏನಂತಂದರೆ, ಸೊ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟು ಮತ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಎಲ್ಲ ಪ್ಲಾನ್ ಮಾಡಬೇಕು ಚಿಕ್ಕಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಪ್ಲಾನ್ ಇದೆ. ಇವಾಗ ಸದ್ಯಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲದೆ ಇರೋ ಕಾರಣದಿಂದ ನಾವೆಲ್ಲ ಕಾಂಟ್ರಾಕ್ಟ್ ತಗೊಂಡು ಹಿಮಾಚಲ್ ಪ್ರದೇಶದಿಂದ ಪ್ರತಿಯೊಂದು ಬ್ರ್ಯಾಂಡು ಏನೇನಿದೆ, ಪ್ರತಿಯೊಂದು ಬ್ರ್ಯಾಂಡನ್ನು ಎಥಿಕಲ್ ಸ್ಟಡೀಸ್ ಆಗಿರ್ಬೋದು, ಆ, ಒಳ್ಳೆ ಎಫಿಕಸಿ ಸ್ಟಡೀಸ್ ಆಗಿರ್ಬೋದು, ಆ, ಪ್ರತಿಯೊಂದು ಅಕ್ಯುರೇಟ್ ಆಗಿ ಚೆಕ್ ಮಾಡಿ ನಾವು ಮ್ಯಾನುಫ್ಯಾಕ್ಚರಿಂಗನ್ನು ಮಾಡಿಸ್ತಾ ಇದ್ದೀವಿ. ಪ್ರತಿಯೊಂದು ಎಥಿಕಲ್ ಸ್ಟಡೀಸ್ ಆಗಿರುವಂಥ ಪ್ರಾಡಕ್ಟ್ಸ್ ಮಾತ್ರನೇ ನಾವು ಇವತ್ತು ಲಾಂಚ್ ಮಾಡ್ತಿದ್ದೀವಿ. ಸೊ ಅಲ್ಲಿ ನಾವು ಇಟ್ಟಿರುವಂತಹ ಒಂದು ಮೆಡಿಸಿನ್ ಬಂದ್ಬಿಟ್ಟು ಸಿಟ್ರವಿನ್ ಎಮ್ ಅಂತ ಹೇಳ್ಬಿಟ್ಟು. ಸೊ ಅದು ಇವತ್ತು ನಾವು ಜಸ್ಟ್ ಒಂದು ಎಲ್ಲರ ಕೈಲೂ ಸ್ಯಾಂಪಲ್ಸನ್ನು ಕೊಟ್ಟು ಇವತ್ತು ಲಾಂಚ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಸ್ಯಾಂಪಲ್ಸ್ನ ಇಟ್ಟಿದ್ದೀವಿ ಇವತ್ತು. ಇದು ಆ, ಒಂದು ಪೀರಿಯಾಡಿಕ್ಸ್ ಪ್ರಿಸ್ಕ್ರಿಪ್ಷನ್ ಅನ್ನ ಬರೀಬೋದು. ಚಿಕ್ಕ ಮಕ್ಕಳಿಗೆ ಕೋಲ್ಡ್ ಸಿರಪ್ ಅಂತ ಹೇಳ್ಬೋದು ಇದನ್ನ.
ತಗೊಂಡೋಗ್ಬೇಕು, ಇನ್ನು ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದು ನನ್ನೊಂದು ಡ್ರೀಮ್ ಇದೆ. ಇನ್ನೊಂದಂದ್ರೆ ಎಲ್ಲ ಎಲ್ಲ ಮಕ್ಕಳು ನಮ್ಮ ಜಿಲ್ಲೆಯಿಂದ ಆಲ್ಮೋಸ್ಟ್ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಇದ್ದಾರೆ ಅಂದ್ರೆ ಬೆಂಗಳೂರಲ್ಲಿ ಸೆವೆಂಟಿ ಪರ್ಸೆಂಟ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅವರೇ ಇದ್ದಾರೆ, ಸೆವೆಂಟಿ ಪರ್ಸೆಂಟ್. ಸೊ ಅಷ್ಟು ಜನ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡಬಹುದು, ನಮ್ಮ ಡಿಸ್ಟಿಕ್ಗೆ ನಮ್ಮ ಕಂಪ್ನಿಗೆ ಕೆಲಸ ಮಾಡ್ಬೇಕನ್ನೋದು ನನ್ನ ಡ್ರೀಮು. ಸೊ ಅದನ್ನ ನಾನು ಇನ್ನು ವಿತಿನ್ ಒಂದು ವರ್ಷದಲ್ಲೇ ನಾನು ಅದನ್ನ ಸ- ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಅದನ್ನ ಅದೇ ನನ್ನ ಮೈಂಡಲ್ಲಿರೋದು. ಅದೇ ರೀತಿ ಎಷ್ಟು ಒಳ್ಳೆ ಸಿಪ್ಲಾ ಆಗಿರ್ಬೋದು, ಮ್ಯಾನ್ಕೈಂಡ್ ಆಗಿರ್ಬೋದು, ಎಷ್ಟು ಕಂಪ್ನಿಗಳಿದಾವೆ, ಆ ಕಂಪ್ನಿ ಎಲ್ಲ ಈಗ ಡೈಲಿ ಜನರಲ್ ಬ್ರ್ಯಾಂಡ್ಸ್ ಏನಿದಾವೆ ಅಷ್ಟು ಲಾಂಚ್ ಮಾಡಿದೀವಿ ನಾವು. ಅದಕ್ಕೆ ಯಾವುದೇ ರೀತಿ ಎಫಿಕಸಿ ಅಲ್ಲಾಗಲಿ, ಪ್ಯಾಕಿಂಗ್ ಅಲ್ಲಾಗಲಿ ಯಾವುದು ನಾವು ಕಮ್ಮಿ ಮಾಡಿಲ್ಲ. ಅವ್ರಿಗಿಂತ ಪ್ರೈಸ್ ಈಗ ಸಿಪ್ಲಾ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಂತ ನಮ್ದು ಆಗುತ್ತೆ. ಸೊ ಅದು one sixty eight rupees M R P ಇದ್ರೆ ಬರೀ ನಮ್ದು ನೈಂಟಿ ನೈನ್ ರುಪೀಸ್ ಇದೆ ಅಷ್ಟೇ. ಕೆಮ್ಮಿಗೆ ಸಿರಪ್ ಇರೋದು, ಕೆಮ್ಮಿಗೆ ಕಾಫ್ ಎರಡು. ಸೊ ಅದೇ ರೀತಿ ಎಲ್ಲ ಬ್ರ್ಯಾಂಡ್ಸ್ನು ನಮ್ಮ ಬಡವರಿಗೆ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಗೆ ಕಮ್ಮಿ ಪ್ರೈಸ್ಗೆ, so fifty percent of top companies ಏನಿದಾವೆ ಆ ಫಿಫ್ಟಿ ಪರ್ಸೆಂಟ್ಗೆ ನಾವು ಕೊಡೋ ಥರ ನಾವು ಪ್ಲಾನ್ ಮಾಡಿದ್ದೀವಿ. ನಮ್ ನಮ್ದೇನಾದ್ರು ನಮ್ಮ ಡಿಸ್ಟಿಕ್ಗೆ ಕೊಡುಗೆ ಇರಬೇಕಂತ ನನ್ನ ಡ್ರೀಮ್ ಇದೆ. ಅದೇ ರೀತಿ ನಮ್ಮ ನಮ್ಮ ಕಂಪ್ನಿಯಲ್ಲಿರೋ ಬ್ರ್ಯಾಂಡ್ಸು ದೊಡ್ಡವರಿಗೆ, ಅಡಲ್ಟ್ಸ್ಗೆ ಕಾಫ್ ಸಿರಪ್ ಇದೆ, ವಿನ್ಕೋರಿಲ್ ಎಲ್ ಎಸ್ ಅಂತ ಹೇಳ್ಬಿಟ್ಟು. ಅದೇ ರೀತಿ ಪೈನ್ ಕಿಲ್ಲರ್ ಇದೆ, Zerodol S P combination, same I C Win S P ಅಂತ ಹೇಳ್ಬಿಟ್ಟು. ಸೊ ಅಸಿಕ್ಲೋಫೆನಾಕ್ ಸೆರಾಶಿಯೋಪೆಪ್ಟಿಡೇಸ್ ಎಸ್ ಪಿ ಅಂತ ಹೇಳ್ಬಿಟ್ಟು ಇದೆ. ಆಮೇಲೆ ರುಟೋವಿನ್ ಡಿ ಟ್ರಿಪ್ಸಿನ್ ಕಾಂಬಿನೇಷನ್, ನಮ್ಗೆ ಏನಾದ್ರು ಏನಾದ್ರು ಬಿದ್ದಾಗ, ಊತ ಬಂದಾಗ ಅದಕ್ಕೆ ಇರೋದಲ್ಲ, ಅದಕ್ಕೆ ಕಾಂಬಿನೇಷನ್ ಸೇಮ್ ರುಟೋವಿನ್ ಡಿ ಇದೆ. ಅದೇ ರೀತಿ ಡಿವಿನ್ ಜೆಲ್, ನಾವ್ ಯಾವಾಗಲೂ ಬಿದ್ದಾಗ, ವಾಸಿ ಬಂದಾಗ ಡಿವಿನ್ ಜೆಲ್ ಇದೆ. ಅದೇ ರೀತಿ ಒಂದು ಸ್ಟೆರೈಡ್ ಕೂಡ ಒಂದು ಲಾಂಚ್ ಮಾಡಿದೀವಿ, ಡೆಫ್ಲಾಜಾಕಾರ್ಟ್ ಸಿಕ್ಸ್ ಎಂ ಜಿ ಅಂತ ಹೇಳ್ಬಿಟ್ಟು. ಮತ್ತೆ ಬಿಲಾಸ್ಟಿನ್, ಶೀತಗೆ, ಶೀತ ಇರೋದಕ್ಕೆ ಕೆಲವರಿಗೆ ಲಿವೋಸೆಟಿರಿಜಿನ್ ಕೊಟ್ಟರೆ ಆಗೋದಿಲ್ಲ. ಸೊ ಅದಕ್ಕೆ ಬಿಲಾಸ್ಟಿನ್ ಇನ್ನೊಂದಿದೆ, ಬಿಲಾಸ್ಟಿನ್ ಪ್ಲೈನ್ ಅಂತ ಮಾಡಿದೀವಿ. ಸೊ ಅದ್ರ ಜೊತೆಗೆ ಮೋಂಟೆಲುಕಾಸ್ಟ್ ಡಬಲ್ ಸ್ಟ್ರೆಂತ್ ಕೂಡ ಲಾಂಚ್ ಮಾಡ್ತಾ ಇದೀವಿ. ಸೊ ಇಲ್ಲಿರೋ ಬ್ರ್ಯಾಂಡ್ಸ್ಗಿಂತ ಇನ್ನೂ ಅಜಿ ಅಜಿಥ್ರೋಮೈಸಿನ್ ಟೂ ಫಿಫ್ಟಿ ಇದೆ, ಟೂ ಟೂ ಫಿಫ್ಟಿ ಮತ್ತೆ ಫೈವ್ ಹಂಡ್ರೆಡ್ ಇದೆ. ಸೊ ಅದ್ರ ಜೊತೆಗೆ ಆಮೇಲೆ ಆಮೇಲೆ ಆಂಟಿಬಯೋಟಿಕ್ಸ್ ಮಾಡಿದೀವಿ. ಜರ ಸೆಫಟಾಕ್ಸಿಮ್ ಒಂದು ಲಾಂಚ್ ಮಾಡ್ತಾ ಇದೀವಿ, ಸೆಫಿಕ್ಸಿಮ್ ಇದೆ. ಆಲ್ಮೋಸ್ಟ್ ಸೆವೆಂಟೀನ್ ಬ್ರ್ಯಾಂಡ್ಸ್ ನಾವು ಪ್ಲಾನ್ ಮಾಡಿದೀವಿ. ವಿತಿನ್ ತ್ರೀ ಮಂತ್ಸ್ ಒಳಗಡೆ ಆ ಸೆವೆಂಟೀನ್ ಬ್ರ್ಯಾಂಡ್ಸ್ ನಮ್ಮ ಜಿಲ್ಲೆಗೆ ತಲುಪೋ ಥರ ಪ್ಲಾನ್ ಮಾಡಿದೀವಿ. ಅಷ್ಟೇ. ನಾನು ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದ್ದಾರೆ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.